ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಕಾಗವಾಡ್ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರ ಕಾಗವಾಡ್ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ನೌಕರರ ದಿನಾಚರಣೆ ಹಾಗೂ ತಾಲೂಕು ಸರ್ಕಾರಿ ನೌಕರರ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. 100ಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಭಾಗಿಗಳಾಗಿದ್ದರು. ಸುಮಾರು 60 ಜನರ ಬಿಪಿ, ಶುಗರ್, ರಕ್ತ ಪರೀಕ್ಷೆ ಹಾಗೂ ಹೃದಯದ, ಲಿವರ್, ಕಿಡ್ನಿ, ದಂತ, ಕಣ್ಣುಗಳು ಪರೀಕ್ಷೆ ಮಾಡಲಾಯಿತು. ಶಿಬಿರ ಪ್ರಾರಂಭಕ್ಕೂ ಮುನ್ನ ಆರೋಗ್ಯ ದೇವತೆ ಶ್ರೀ ಧನ್ವಂತರಿ ದೇವಿ ಹಾಗೂ ನೌಕರರ ಸಂಘದ ಸ್ಥಾಪಕರಾದ ಶ್ರೀಮತಿ ಮೇರಿ ದೇವಾಸಿಯ ಭಾವಚಿತ್ರಗಳನ್ನು ಪೂಜೆ ಮಾಡಿ ಸಮಸ್ತ ಸರ್ಕಾರಿ ನೌಕರರಿಗೆ ನೌಕರರ ದಿನಾಚರಣೆಯ ಶುಭಾಶಯಗಳನ್ನು ಕೋರಲಾಯಿತು. ಸರ್ಕಾರಿ ನೌಕರರ ಸಂಘದ ಕಾರ್ಯ ಸಾಧನೆಗಳನ್ನು ತಿಳಿಸಲಾಯಿತು. ರಾಜ್ಯಾಧ್ಯಕ್ಷರಾದ ಶ್ರೀಯುತ CS ಷಡಕ್ಷರಿಯವರು ತಮ್ಮ ಹಿಂದಿನ ಅವಧಿಯಲ್ಲಿ ಮಾಡಿರುವ ಕಾರ್ಯ ಸಾಧನೆಗಳನ್ನು, ಈ ಅವಧಿಯಲ್ಲಿ ಮಾಡುತ್ತಿರುವ ನೌಕರರ ಸ್ನೇಹಿ ಕಾರ್ಯಗಳನ್ನು ಸವಿವರವಾಗಿ ವಿವರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ SS ಬಾವಿ, ಕೋಶಾಧ್ಯಕ್ಷರಾದ ಶ್ರೀ BL Kumbar, ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀ ವಿಶಾಲ್ ಮಾಳವದಕರ್, ಕಾರ್ಯದರ್ಶಿ ಶ್ರೀ ಮಹಾಂತೇಶ್ ಬಾದವಾಡ್ಗಿ, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಶ್ರೀಮತಿ ಪುಷ್ಪಲತಾ, ವೈದ್ಯಾಧಿಕಾರಿಗಳಾದ ಶ್ರೀ ರೆಡ್ಡಿ ಸರ್, ಶ್ರೀ ಕಡೋಲಿ ಸರ್, ಶ್ರೀಮತಿ ಗಂಗಾ ಮೇಡಂ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ MG Sankpal, ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷರಾದ ಶ್ರೀ ಆನಂದ್ ಮೇತ್ರಿ, ಉಪಾಧ್ಯಕ್ಷರುಗಳಾದ ಶ್ರೀಮತಿ ಲಾಟ್ವಾಡೆ ಮೇಡಂ, ಶ್ರೀ ಮಹೇಶ್ ಹುಲ್ಲೋಳಿ ಸರ್, ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಶಿಬಿರವನ್ನು ಯಶಸ್ವಿಗೊಳಿಸಿದರು. ವರದಿ ಶ್ರೀಧರ್ ಬಿರನ್ಗಿ, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.